ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ಈಗ ನಿಮಗೆ ಇಷ್ಟೊಂದು ತೊಂದರೆಗಳು ಇಲ್ಲಿ ಕಾಣ್ತಾ ಇದೆ. ಮನೆ ಇನ್ನೇನು ಕೆಲವೇ ದಿನಗಳಲ್ಲಿ ಯಾವ ಕ್ಷಣದಲ್ಲಿ ಬೇಕಾದರೆ ಬೀಳ್ಬೋದು, ಮತ್ತು ಸಂಸಾರ ಇದೆ, ಏನು ತೊಂದರೆನೂ ಆಗ್ಬೋದು, ಜೀವ ಅಪಾಯನೂ ಆಗ್ಬೋದು.
ಹೌದು ಸರ್, ಹೌದು.
ಈಗ ನೀವು ಇಷ್ಟೆಲ್ಲ ತೊಂದರೆ ಆಗಿದೆಯಲ್ಲ, ನೀವು ನಿಮಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಆಗಲಿ ಬೇರೆಯವರು ಯಾರಿಗೂ ನೀವು ಮನವಿ ಸಲ್ಲಿಸಿಲ್ವಾ ಅಂತ?
ಮೂರು ವರ್ಷದಿಂದನೇ ಸಲ್ಲಿಸ್ತಾನೆ ಇದ್ದೀವಿ ಸರ್. ಎಲ್ಲ ಬರ್ತಾರೆ, ಸಮಾಧಾನ ಮಾಡ್ತಾರೆ. ಈಗ ಮಾಡ್ತೀವಿ, ಒಂದು ವಾರ ಮಾಡ್ತೀವಿ, ತಿಂಗಳು ಮಾಡ್ತೀವಿ, ವರ್ಷ ಮಾಡ್ತೀವಿ ಅಂತ ಮೂರು ವರ್ಷ ಕಳೆದೋಯ್ತು ಸರ್. ಇವಾಗ ಮಂಜುಳಾ ಸರ್.
ಏನು ನಿಮ್ಮ ಹೆಸರು ಏನಮ್ಮ? ಹಾಂ, ನಿಮಗೆ ಯಾವ ಪಂಚಾಯಿತಿ ಬರುತ್ತೆ?
ನಮ್ಮದು ದೇವ್ರಪುರ ಪಂಚಾಯತಿಗೆ ಬರುತ್ತೆ ಸರ್.
ಹಾಂ, ಈ ಕಡೆಗೆ ಸಂಬಂಧಪಟ್ಟ ಸದಸ್ಯರು ಯಾರು ಅನ್ನೋದು ಗೊತ್ತಿಲ್ದಿದೆಯಾ?
ಇಲ್ಲ ಸರ್, ಅಧ್ಯಕ್ಷರು ಮಾತ್ರ ಆಗುತ್ತೆ ಪಂಚಾಯತಿಗೆ ಅವರು.
ಹಾಂ ಹಾಂ. ಪ ಗ್ರಾಮ ಪ ಇದು ದೇವರಪುರ ಪಂಚಾಯತಿಗೆ ಏನು ಮ ಏನಂತ ಮನವಿ ಸಲ್ಲಿಸಿದ್ದೀರಾ ನೀವು?
ನಾವು ಮಳೆ ಮನೆ ಗೋಡೆ ಮಳೆಯಿಂದ ಮನೆ ಬಿದ್ದಿದೆ, ಅದನ್ನ ಬಂದು ನೋಡಿ ಅಂತ ಎರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹೇಳಿದ್ದೀವಿ ಸರ್.
ಹ್ಞೂ
ಅವಾಗೂ ಬಂದುಬಿಟ್ಟು ತಾಟು ಕೊಟ್ಟು ಹೋದರು ಸರ್.
ಹಾಂ
ಮತ್ತು ನೆಕ್ಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಲ ಕಳೆದ ಸಲ ಮೇ ತಿಂಗಳಲ್ಲಿ ಮನೆ ಬಿತ್ತು ಸರ್.
ಈಗ ಹಾಂ ಹಾಂ
ಆವಾಗೂ ಹೋಗಿ ಹೇಳಿದ್ದೀವಿ ನಾವು. ಈ ಸಲನೂ ಮೊನ್ನೆ ಇಪ್ಪತ್ತೇಳಕ್ಕೆ ಗೋಡೆ ಇದಾಗಿರೋದು ಸರ್.
ಹ್ಞೂ. ಈಗ ಗೋಡೆ ಎಲ್ಲ ಕುಸಿಯೋ ಹಂತದಲ್ಲಿದೆ. ಈಗ ಇದ್ರ ಬಗ್ಗೆ ಯಾರು ಬಂದು ಖುದ್ದಾಗಿ ಯಾರು ನೋಡಿಲ್ವಾ ಗ್ರಾಮ ಪಂಚಾಯತಿಯವರು?
ನೋಡಿ ಸಮಾಧಾನ ಮಾಡಿ ಹೋಗ್ತಾರೆ ಸರ್, ಸಹಾಯ ಮಾಡೋದು ಯಾರಿಲ್ವಲ್ಲ ಇಲ್ಲಿ.
ಬರ್ತಾರೆ, ಸುಮ್ಮನೆ ಕಾಟಾಚಾರಕ್ಕೆ ನೋಡಿ ಹೋಗ್ತಾರೆ.
ಹಾಂ, ಇವತ್ತು ಮಾಡ್ತೀವಿ, ಅಲ್ಲಿ ಅವ್ರಿಗೆ ಹೇಳ್ತೀವಿ ಇವ್ರಿಗೆ ಹೇಳ್ತೀವಿ ಅಂತಾರೆ, ಬಟ್ ಯಾವುದು ಮಾಡಿಲ್ಲ ಅವರು.
ಹಾಂ, ನಿಮ್ಮ ಓಟ್ ಕೇಳಕ್ಕೆ ಬರ್ತಾರಾ?
ಬರ್ತಾರೆ ಸರ್, ಓಟಿಗೆ ಮಾತ್ರ ಬೇಗ ಬರ್ತಾರೆ.
ಹಾಂ, ಎಲ್ಲ ಓಡಿ ಬರ್ತಾರೆ.
ಹಾಂ,
ಹಾಂ, ಮತ್ತು ಯಾರು ಮ ಪಂಚಾಯತಿಯವರು ಬಿಟ್ಟು ಬೇರೆ ಯಾರು ಜನಪ್ರತಿನಿಧಿಗಳು ಯಾರು ಬಂದಿಲ್ವಾ?
ಇಲ್ಲಿಗೆ ಯಾರು ಬಂದಿಲ್ಲ ಸರ್. ಮತ್ತು ಕ ಲಾಸ್ಟ್ ಇಯರು ಮೋಹನ್ ಕುಮಾರ್ ಅಂತ ತಹಸೀಲ್ದಾರ್ ಬಂದಿದ್ದರು ಸರ್.
ಹಾಂ
ಅವರು ನೋಡಿದರು, ಇದು ಆಗೋದಿಲ್ಲ ಅಂತ ಹೇಳಿದರು.
ಹ್ಞೂ
ಆದರೂ ರಿಕ್ವೆಸ್ಟ್ ಡಿ ಸಿ ಅವ್ರಿಗೆ ಫೋನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಸೀಟು ಮತ್ತು ರಾಡು ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ
ಈ ಗೋಡೆನೇ ಸರಿ ಇಲ್ಲ ಅಂದರೆ ಸೀಟು ರಾಡು ಹಾಕೊಂಡು ನಾವೇನು ಮಾಡೋದು ಸರ್?
ಹೌದು. ಈಗ ತಹಸೀಲ್ದಾರಿಗೆ ಏನು ಮನವಿ ಕೊಟ್ಟಿದ್ದೀರಮ್ಮ?
ಅದೇ ಮನೆ ಬಿದ್ದೋಗಿ ನಮಗೆ ಮನೆ ಆಗಬೇಕು. ಐದು ಲಕ್ಷ ಮನೆ ಆಗಿದೆ ಸರ್ ಆಲ್ರೆಡಿ.
ಹಾಂ
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಐದು ಲಕ್ಷದ ಮನೆ ಆಗಿದೆ ಅಂತೇಳಿ ಅವ್ರು ಫೋನ್ ಮಾಡಿ ಅವ್ರು ಕನ್ಫರ್ಮ್ ಮಾಡಿಂದನೇ ಇದು ಮಾಡಿದ್ವಿ ಸರ್.
ಹ್ಞೂ
ಅಕೌಂಟ್ ನಂಬರ್ ಇಸ್ಕೊಂಡು ಒಂದು ಇಪ್ಪತ್ತು ಹಾಕ್ತೀವಿ, ಫೌಂಡೇಶನ್ ಹಾಕಿಬಿಡಿ ಗೋಡೆಗೆ, ಮತ್ತೆ ನಾವು ಕೊಡ್ತೀವಿ ಅಂತ ಹೇಳಿದರು ಸರ್ ಅವರು.
ಹ್ಞೂ ಹಾಂ
ಆ ಇದ್ರ ಮೇಲೆ ಧೈರ್ಯದ ಮೇಲೆ ನಾವು ಅದೇ ದುಡ್ಡಲ್ಲಿ ತೊಗೊಂಡು ಫೌಂಡೇಶನ್ ಹಾಕಿದ್ವಿ ಸರ್.
ಹ್ಞೂ
ಅವಾಗ ಈಗ ಬೇರೆ ತಹಸೀಲ್ದಾರ್ ಬಂದರು, ನಾವೇನು ಮಾಡಲಿಕ್ಕಾಗಲ್ಲ ಅಂತ ಒಂದು ಸಲ ಹೋದ ಜೋರು ಮಾಡಿದರು ಸರ್ ಅವರು.
ಹ್ಞೂ ಹ್ಞೂ
ಎರಡನೇ ಸಲ ಡಿ ಸಿಗೆ ಹೋಗಿ ಫೋನ್ ಮಾಡಿದೆ ಸರ್ ನಾನು.
ಹ್ಞೂ
ಅವ್ರಿಗೂ ಹೇಳಿದ್ದೀನಿ ಸರ್, ಏನಾದರೂ ಆರು ಜ ಆರು ಜನ ಇದೆ ಮನೆಯಲ್ಲಿ, ಏನಾದರೂ ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಕಾರಣ ಅಂತ ಅವ್ರಿಗೂ ಕೂಡ ಮೆಸೇಜ್ ಹಾಕಿದ್ದೆ ಸರ್ ನಾನು.
ಹ್ಞೂ
ಅವ್ರು ಹೇಳಿದ ಸೀಟು ರಾಡು ಕೊಟ್ಟಿದ್ದು ಸರ್ ಅವರಷ್ಟೇ.
ಹ್ಞೂ
ಮತ್ತೊಂದು ಸಲ ಹೋದಾಗ ನಮ್ಮ ಕೈಯಿಂದ ಏನು ಮಾಡಲಿಕ್ಕಾಗೋದಿಲ್ಲ, ಈಗ ಆಲ್ರೆಡಿ ಪರಿಹಾರ ಬಂದಿದೆಯಲ್ಲ, ಏನು ಮಾಡಲಿಕ್ಕಾಗಲ್ಲ ಅಂತ ಕೈ ತೊಳ್ಕೊಂಬಿಟ್ರು ಸರ್. ಅದೇ ಸಣ್ಣ ಪುಟ್ಟ ಇದನ್ನ ಕೊಟ್ಬಿಟ್ಟು ಕೈ ತೊಳ್ಕೊಳ್ತಾರೆ ಸರ್. ಯಾವ ಅಧಿಕಾರಿಗಳು ಇಲ್ಲಿಗೆ ಬ ಇದಕ್ಕೆ ಬಂದು ಸ್ಪಾಟಿಗೆ ಬಂದು ನೋಡೋದಿಲ್ಲ.
ಹ್ಞೂ ಹ್ಞೂ ಈಗ ನಿಮ್ಮ ಮನೆಯವ್ರಿಗೆ ಬೇರೆ ಹುಷಾರಿಲ್ಲ ಅಂತ ಹೇಳ್ತೀರಾ, ಅವರೇನೋ ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ಕೊಂಡು.
ಹೌದು ಸರ್, ಹೌದು ಸರ್, ಹೌದು.
ಈಗ ಮತ್ತು ಯಾರು ಏನು ಕೇಳೋಕ್ಕೆ ಬರೋದಿಲ್ವಾ ಇಲ್ಲಿ?
ಇಲ್ಲ ಸರ್, ಎಲ್ಲರೂ ಅದೇ ಹೇಳಿದ್ನಲ್ಲ, ಬರ್ತಾರೆ, ಸಮಾಧಾನ ಮಾಡ್ತಾರೆ, ಹೋಗ್ತಾರೆ.
ಹ್ಞೂ
ಒಂದು ವಾರ ಒಂದು ತಿಂಗಳು ಅಂತಾರೆ, ಅದು ಮೂರು ವರ್ಷ ಆದರೂ ಯಾರು ಜಾರಿಗೆ ತರೋದಿಲ್ಲ ಸರ್ ಅದನ್ನ.
ಹ್ಞೂ ಈಗ ಏನಾದರೂ ಈ ಮಧ್ಯೆ ನಿಮ್ಮ ಈಗ ಮಳೆ ಜಾಸ್ತಿ ಆಗಿ ಗೋಡೆ ಬೇರೆ ಕುಸಿತ ಆಗಿದೆ, ಯಾ ಬಂದಿದ್ದಾರಾ ನೋಡಿ ನೋಡಿ ಹೋಗಿದ್ದಾರಾ ಏನಾದರೂ? ಪ
ಪಂಚಾಯತಿಯವ್ರು ಬಂದು ನೋಡೋಗಿದ್ದಾರೆ ಸರ್, ವಿಲೇಜ್ ಅಕೌಂಟೆಂಟ್ ಬಂದು ನೋಡಿದ್ದಾರೆ, ಬಸ್ ತಹಸೀಲ್ದಾರ್ ಬಂದಿಲ್ಲ ಸರ್.
ಹ್ಞೂ ಹ್ಞೂ
ಇವತ್ತು ಎಮ್ ಎಲ್ ಅವ್ರಿಗೆ ಸಮೇತ ಫೋನ್ ಮಾಡಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ
ತಹಸೀಲ್ದಾರ್ನ ಕಳಿಸ್ತೀನಿ ಅಂತೇಳಿ ಆಯಿತು ಸರ್, ಬೆಳಗ್ಗೆ ಫೋನ್ ಮಾಡಿ ಇಲ್ಲಿವರೆಗೂ ಯಾರೂ ಬಂದಿಲ್ಲ ಸರ್.
ಶಾಸಕರಿಗೂ ಒಂದು ಮನವಿ ಸಲ್ಲಿಸಬೇಕಿತ್ತು ನೀವು.
ಸರ್ ನಾನು ಖುದ್ದಾಗಿ ಇಲ್ಲಿ ಕಾರೆಕಂಡಿಯಲ್ಲಿ ಲಾಸ್ಟ್ ಇಯರ್ ಭೇಟಿನೂ ಆಗಿದ್ದೇನೆ ಅವರಿಗೆ.
ಹ್ಞೂ ಹ್ಞೂ
ಫೋನ್ ಮಾಡ್ತಾನೆ ಇದ್ದೀನಿ, ಬೆಳಗ್ಗೆನೂ ಫೋನ್ ಮಾಡಿದ್ದೀನಿ ಸರ್.
ಹ್ಞೂ ಏನು ಹೇಳ್ತಾರೆ?
ಅವ್ರು ಏನಿಲ್ಲ, ಮನೆಗೆಲ್ಲ ಪುರಸಭೆ ಎಲ್ಲ ಮೀಟಿಂಗ್ ಮಾಡಿಬಿಟ್ಟು ಪಂಚಾಯತ್ಗೆ ಮನೆ ಇದು ಮಾಡಿದೆ, ಹೋಗಿ ಅಲ್ಲಿ ರಿಜಿಸ್ಟರ್ ಮಾಡಿಸಿ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ ಹ್ಞೂ
ಈಗ ನಾವು ಮನೆ ರಿಜಿಸ್ಟರ್ ಮಾಡ್ಸೋಕೆ ಅವ್ರಿಗೆ ಗೋಡೆ ಕುಸಿತ ಉಂಟಲ್ಲ ಸರ್, ಅವಾಗ ಹೇಳಿದೆ ಗೋಡೆ ಬಿದ್ದಿದೆ ಅಂತ, ಅವಾಗ ಕಳಿಸ್ತೀನಿ ಅಂತ ಹೇಳಿದವರು ಇಲ್ಲಿವರೆಗೂ ಯಾರು ಬಂದಿಲ್ಲ ಸರ್.
ಹ್ಞೂ
ಅದೇ ಸರ್, ಚಿಕ್ಕ ಪುಟ್ಟ ಪರಿಹಾರ ಕೊಟ್ಬಿಟ್ಟು ಅದು ಪರಿಹಾರ ಕೊಟ್ಟಿದ್ದೇವಲ್ಲ ಅಂತ ಹೇಳ್ತಾರೆ, ಬಟ್ ಮನೆ ಯಾರು ಕೊಡೋದಿಲ್ಲ ಸರ್.
ಹ್ಞೂ ಹ್ಞೂ
ನಮಗೆ ಬೇಕಾಗಿರೋದು ಮನೆ, ಅವ್ರದ್ದು ಪರಿಹಾರ ಅಲ್ಲ.
ಈಗ ನಿಮಗೆ ಒಂದು ಮನೆಯದು ವ್ಯವಸ್ಥೆ ಆಗಬೇಕು.
ಹೌದು ಸರ್. ನಮಗೆ
ಮನೆ ವ್ಯವಸ್ಥೆ ಆಗಬೇಕಂದ್ರೆ ಪಂಚಾಯತಿಯವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಮ್ಮ ನೀವು ಈಗ?
ಪಂಚಾಯತಿಯವರಿಗೆಲ್ಲ ಸರ್, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲದೂ ಹೇಳೋಕೆ ಬಯಸ್ತಾರೆ, ನಮಗೆ ಮನೆ ಬೇಕು ಅಷ್ಟೇ, ನಮಗೆ ಇನ್ನೇನು ಬೇಡ. ತಕ್ಷಣ ನಮಗೆ ಹೊಟ್ಟೆಗೆ ಅನ್ನ ಇಲ್ಲೂ ಚಿಂತೆ ಇಲ್ಲ, ಕುಡಿಯೋಕೆ ನೀರಿಲ್ಲೂ ಚಿಂತೆ ಇಲ್ಲ, ನೆರಳು ಬೇಕು ಸರ್ ಇರಲಿಕ್ಕೆ. ನಾವಿನ್ನು ಬೀದಿಲಿ ಮಲ್ಕೋಕ್ಕಾಗಲ್ಲ ಸರ್ ಮಕ್ಕಳನ್ನ ಕರ್ಕೊಂಡು.
ಹ್ಮ್. ಎಷ್ಟು ಮಕ್ಕಳಿದ್ದಾರೆ ನಿಮಗೆ?
ಮೂರು ಮಕ್ಕಳಿದ್ದಾರೆ ಸರ್, ಅದ್ರ ಒಂದು ಅಂಗವಿಕಲ ಸರ್.
ಹಾಂ.
ಆನೆ ಕಾಟ ಸರ್, ಆನೆ ಇಲ್ಲಿಗೆ ಬರ್ತದೆ ಸರ್ ಮನೆಗಳು. ಮೊನ್ನೆ ಗೋಡೆ ಬಿದ್ದಿದೆ ಸರ್, ಆನೆ ಮರಿಯನ್ನೆಲ್ಲ ಬಂದು ಗೋಡೆ ಒಳಗೆ ಬಂದು ಬಾಗಿಲು ತಳ್ತಾ ಉಂಟು ಸರ್. ಅವತ್ತು ನಾವು ಬದುಕಿದ್ದೇ ಹೆಚ್ಚು ಸರ್.
ಹ್ಞೂ ಹ್ಞೂ ಹ್ಞೂ
ಮೂರು ಡೋರ್ ಇದ್ರೆ ಮೂರು ಡೋರ್ ಹಾಕ್ಲಿಕ್ಕೆ ಆಗಲ್ಲ ಸರ್. ಯಾವಾಗ ಗೋಡೆ ಬೀಳುತ್ತೋ ಯಾವ ಟೈಮಲ್ಲಿ ಏನಾಗುತ್ತೋ ಅಂತ ನಿದ್ರೆ ಮಾಡ್ತಿಲ್ಲ ಸರ್. ಮಕ್ಕಳು ಮಲ್ಸ್ಕೊಂಡು ಕೂರ್ತೀವಿ.
ಹ್ಞೂ ಹ್ಞೂ ಈಗ ತಹಸೀಲ್ದಾರ್ ಆಗಲಿ, ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಆಗಲಿ, ಅವರಿಗೆ ನಿಮ್ಮ ಏನಂತ ನೀವು ಅಳಲು ಹೇಳ್ತೀರಾ ಅಂತ, ಏನಂತ ಹೇಳಿ ಹೇಳ್ತೀರ?
ಅದೇ ಸರ್, ನಮಗೆ ಮನೆ ಬೇಕು ಅಷ್ಟೇ. ಈ ಮನೆ ಮನೆ ಮಾಡ್ಕೊಡಕ್ಕೆ ಅವ್ರ ಕಡೆಯಿಂದ ಆಗಲ್ಲ ಅಂದರೆ ಇನ್ನೆಲ್ಲರ ಜೀವಕ್ಕೂ ಇಲ್ಲಿ ಸಂಬಂಧ ಈಗೂ ಹೇಳ್ತಾ ಅದನ್ನೇ ಹೇಳ್ತಾ ಇದ್ದೇನೆ ಸರ್, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲರೂ ಕಾರಣ ಆಗಿರ್ತಾರೆ ಸರ್.
ಹ್ಞೂ
ಎಷ್ಟು ಮೂರು ವರ್ಷದಿಂದ ಎಷ್ಟು ಕಷ್ಟಪಡ್ತಾ ಇದ್ದೀವಿ ಸರ್ ಈ ಮನೆಗೆ ಇದ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ವಯಸ್ಸಾದ ಅತ್ತೆ ಬೇರೆ, ಹುಷಾರಿಲ್ಲ ಗಂಡ, ಈ ಸಣ್ಣ ಸಣ್ಣ ಮೂರು ಮಕ್ಕಳು, ಒಂದು ಮಗು ಕಿವಿ ಇಲ್ಲ ಸರ್.
ಹ್ಞೂ
ನಾಳೆ ಗೋಡೆ ತಾವು ಕುತ್ಕೊಂಡು ಆ ಮಗು ಕೇಳ್ದೇನೆ ಗೋಡೆ ಮಗು ಮೇಲೆ ಬಿದ್ದರೆ ನಾವು ಏನು ಮಾಡೋದು ಸರ್? ಮಗು ಕಿವಿನೂ ಇಲ್ಲ ಸರ್.
ಹ್ಞೂ ಹ್ಞೂ
ಒಂದ್ಸಲ ಅಲ್ಲ ಸರ್, ಮೂರು ವರ್ಷದಿಂದ ನಾನು ಓಡಾಡ್ತಾನೆ ಇದ್ದೇನೆ ಸರ್. I T D ಪಿಗೆ ಮಗು ಹೊಟ್ಟೆಲಿತ್ತು ಸರ್, ಅವಾಗಿಂದ ಮನೆಗೆ ಅರ್ಜಿ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಬಟ್ ಲಾಸ್ಟ್ ಇಯರ್ ಗಂಡನ ಹೆಸರಲ್ಲೇ ಕೊಟ್ಟಿದ್ದೇನೆ, ಯಾವುದು ಸ್ಯಾಂಕ್ಷನ್ಗೆ ಬರ್ತಾ ಇಲ್ಲ.
I T D P ಅವರಿಗೆ ಯಾರ ಹೆಸರಿಗೆ ಮತ್ತು ಯಾರಿಗೆ ಕೊಟ್ಟಿದ್ದೀರಾ ನೀವು ಪತ್ರ, ಮನವಿ ಪತ್ರ?
ಇವಾಗ ಹದಿಮೂರು ವರ್ಷ ಆಯ್ತು ಸರ್. ಇವನ್ ಮಗುನ ಬಸ್ರಲ್ಲಿರುವಾಗ ಅತ್ತೆ ಹೆಸರಲ್ಲೇ ಕೊಟ್ಟಿರೋದು, ಮಲ್ಲಿಗೆ ಅವ್ರ ಹೆಸರಲ್ಲೇ.
ಹ್ಞೂ ಹ್ಞೂ ಹ್ಞೂ.
ಅವಾಗ ಮಾಡಿ ಇನ್ನೂ ಬಂದಿಲ್ಲ, ಯಾರೂರಿಗೆ ಇಲ್ಲ ಇಲ್ಲ ಅಂತೇಳಿ.